ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನನಗೆ ಶಕ್ತಿ ಇದ್ದಿರಲಿಲ್ಲ. ಬರೇ ತಲೆಯಾಗ ಅದ ವಿಚಾರ ಬರ್ತಿತ್ತು. ಅದ್ರ ಸಲುವಾಗಿ ನಾ ಬಹಳ ಮೌನವಾಗಿ ಅದನ್ನು ಸ್ವೀಕಾರ ನೋಡ್ಕೋತ ಇದ್ದೆ. ದಿನದ ವಿದ್ಯಮಾನಗಳನ್ನು ನೋಡ್ಕೋತ ಇದ್ದೆ. ಹಿರಣ್ಯಕೇಶಿ ಇರ್ಬೋದು, APCMS ಇರ್ಬೋದು, ವಿಲೇಜ್ ಸೊಸೈಟಿ ಇರ್ಬೋದು, ಮತ್ತು PL bank ಇರ್ಬೋದು, APMC ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ಸಮಾಧಾನದಿಂದ ನೋಡ್ಕೋತಿದ್ದೆ. ಯಾಕಂದ್ರೆ ಎಲ್ಲ ಮಿಸ್ಟರ್ ಸಾಮಪ್ಪ ಭೂಮಿ ಮ್ಯಾಗಿಲ್ಲ. ಯಾವ ಮನೆ ಪಾಯಿಂಟ್ ಅಂದ್ರೆ ಅವನು ಏನು ಮಾಡ್ಬೇಕಂತ ಮಾಡುವಂತ ಮನುಷ್ಯ ನನ್ನ ಅಣ್ಣ ಉಮೇಶ್ ಕತ್ತಿ ಭೂಮಿ ಮ್ಯಾಗ ಇಲ್ಲ. ಅವ ಇಲ್ಲ ಆದಂತ ಸಂದರ್ಭದಾಗ ಯಾವ ಕೊಡ ತುಳುಕ್ತಾವು, ಯಾವ ಕೊಡ ತುಳುಕುದಿಲ್ಲ, ಯಾವ ಸಮಾಧಾನ ಇರ್ತಾವು, ಯಾವ ಸಮಾಧಾನ ಇರಲ್ಲ ಅನ್ನೋ ಸಲುವಾಗಿ ಸಮಾಧಾನ ಇದ್ವಿ. ಆದ್ರೆ ಇದ್ರೊಳಗೆ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ತಪ್ಪಣಾಗಿಲ್ಲ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಬಿಲ್ಲಿತ್ತು. ಆಸ್ತಿ ಒತ್ತೆ ಬದಲು ಜನರಲ್ ಬಾಡಿ ಕರೆದು ಕಬ್ಬಿನ ಬಿಲ್ ಕೊಟ್ಟು, HMT ಕೊಟ್ಟು, ಕಬ್ಬಿನ ಬಿಲ್ ಕೊಟ್ಟು, HMT ಕೊಟ್ಟು, ಕಮಿಷನ್ ಕೊಟ್ಟು, ಇನ್ನುಳಿದಂತ ಬಾಕಿ ಜನರ ಬಾಕಿಗಳನ್ನು ಕೊಟ್ಟು ನಂತರ ಒಂದು ಜನರಲ್ ಮೀಟಿಂಗ್ ಕರೆದ. ಜನರಲ್ ಮೀಟಿಂಗ್ ಕರೆದು ಏನು ಹೇಳಿ, 594 ಕೋಟಿ ರೂಪಾಯಿ ಸಾಲ. ಇದ್ರ ಬಡ್ಡಿ ವರ್ಷ 75 ಕೋಟಿ ಆಗ್ತದೆ. ಹಿಂಗ ನಡೆದ್ರೆ ನಡ್ಸಕ್ಕಾಗಂಗಿಲ್ಲ. ಬಡ್ಡಿ ತುಂಬಾಕನ ನಾ ಸಾಲ ಮಾಡ್ಬೇಕು, ಕಂತು ತುಂಬಾಕನ ನಾ ಸಾಲ ಮಾಡ್ಬೇಕು. ಅದಕ್ಕೆ ಲೀಸ್ ಕೊಡ್ಬೇಕು ಅನ್ನುವಂಥ ವಿಷಯ ವಾರ್ಷಿಕ ಸರ್ವ ಸಭೆಯಲ್ಲಿ ನಾನು ಮಂಥನ ಮಾಡಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.